ಒಂದು ಸಮಾಜಮುಖಿ ಕೆಲಸವನ್ನು ಮಾಡಲಿಕ್ಕೆ ಬಂದಿದ್ದಾರೆ. ಅಂತ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ 8ನೇ ತಾರೀಕು ಇಡೀ ಜಗತ್ತಿಗೆ ಸೃಷ್ಟಿಕರ್ತೆ, ನಮ್ಮೆಲ್ಲರ ಜನ್ಮದಾತೆ, ಇವತ್ತು ಪ್ರಪಂಚದಲ್ಲಿ ಬೆಲೆ ಕಟ್ಟಲಾಗದು ನಮ್ಮೆಲ್ಲರಿಗೂ ತಾಯಿಯಾಗಿ, ಹೆಂಡತಿಯಾಗಿ, ಅಕ್ಕನಾಗಿ, ಮಗಳಾಗಿ, ಸಹೋದರಿಯಾಗಿ ನಮ್ಮೆಲ್ಲ ಎಲ್ಲರ ಭಾರವನ್ನು ಹೊತ್ತಿರ್ತಕ್ಕಂಥ ಈ ಸೃಷ್ಟಿಗೆ ಯಾವುದಾದ್ರೂ ಮೂಲ ಇದ್ರೆ ಅದಕ್ಕೆ ತಾಯಿಯನ್ನೇ. ಮತ್ತೆ ಈ ತಾಯಿ ಹೃದಯ ಅಂತ ಹೇಳಿದ್ರೆ ಎಲ್ಲವನ್ನೂ ಕೂಡ ತನ್ನ ಎಷ್ಟೇ ಸಮಸ್ಯೆ ಆದರೂ ಕೂಡ ತನ್ನ ಹೊಟ್ಟೆಯಲ್ಲಿ ಹಾಕೊಂಡು ನಮಗೆ ಜನ್ಮವನ್ನು ನೀಡಿರ್ತಕ್ಕಂಥವಳು. ಮತ್ತೆ ಪ್ರತಿನಿತ್ಯ ಸಮಾಜದಲ್ಲಿ ಇದೆಂಥದೇ ಸಮಸ್ಯೆ ಆದರೂ ಕೂಡ ಎಲ್ಲವನ್ನು ಕೂಡ ತನ್ನೊಟ್ಟಿಗೆ ಹಾಕೊಂಡು ಮುಂದೆ ಹೋಗ್ತಕ್ಕಂಥ ಮಹಿಳೆಯರ ದಿನಾಚರಣೆ ನಿಮಿತ್ತ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು ಬಹಳ ಉತ್ತಮ. ಇವತ್ತು ಮಹಿಳೆ ಎಲ್ಲ ರಂಗದಲ್ಲೂ ಇದ್ದಾಳೆ. ಆದರೂ ಕೂಡ ಇಂದಿಗೂ ಕೂಡ ನಮಗೆ ಹಲವಾರು ವರ್ಷಗಳ ಹಿಂದೆ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯೋಕೆ ಮೊದಲು ನಮ್ಮ ದೇಶದಲ್ಲಿ ಮನುವ್ಯವಸ್ಥೆಯಲ್ಲಿ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯ ವಿದ್ಯಾಭ್ಯಾಸ ಇರಲಿಲ್ಲ. ಅವರು ಯಾವುದೇ ಸಮುದಾಯದವರಿರಲಿ, ಯಾರು ಕೂಡ ಸಾವಿತ್ರಿ ಬಾಪುಲೆ ಅವರು ನಮ್ಮ ದೇಶದಲ್ಲಿ ಮೊಟ್ಟ ಮೊದಲನೇದಾಗಿ ಮಹಿಳೆಯರಿಗೆ ಅಕ್ಷರಾಭ್ಯಾಸವನ್ನು ಕೊಟ್ಟಂತ ಮಾತೆ ಯಾರಾದ್ರೂ ಇದ್ರೆ ಸಾವಿತ್ರಿ ಬಾಪುಲೆ ಅವರು. ತದನಂತರದಲ್ಲಿ ಈ ಸಂವಿಧಾನಾತ್ಮಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಸಮುದಾಯದವರಿಗೂ ಅಕ್ಷರವನ್ನು ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಎಲ್ಲ ರಂಗಗಳಲ್ಲೂ ಇವತ್ತು ಮಹಿಳೆಯರು ರಾಜಕೀಯ ರಂಗ ಇರ್ಬೋದು, ಆರ್ಥಿಕ ಇರ್ಬೋದು, ವೈದ್ಯಕೀಯ ಇರ್ಬೋದು, ರಾಜಕೀಯ ಇರ್ಬೋದು, ಶಿಕ್ಷಣ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ಇವತ್ತು ಮಹಿಳೆಯರು ಮುಂದೆ ಇದ್ದಾರೆ. ಆಮೇಲೆ ವಿಶೇಷವಾಗಿ ನಮ್ಮ ಪ್ರಪಂಚದಲ್ಲಿ ಎಲ್ಲವನ್ನ ಮೀರಿರ್ತಕ್ಕಂಥದ್ದು ಯಾವುದಾದ್ರೂ ಒಂದು ಕ್ಷೇತ್ರ ಆದರೆ ಅದು ಶಿಕ್ಷಣ ಕ್ಷೇತ್ರ ಮತ್ತು ಗುರು ಕ್ಷೇತ್ರ. ಅಂತ ಪವಿತ್ರವಾದ ಗುರುಗಳು ಇಲ್ಲೆಲ್ಲ ಇದ್ದೀರಾ. ಇವತ್ತು ಎಲ್ಲವೂ ಕೂಡ ಒಬ್ಬ ವೈದ್ಯ ಸರಿಯಾಗಿ ವಿದ್ಯೆಯನ್ನು ಕಲ್ತಿಲ್ಲ ಅಂದರೆ ಒಂದಿಬ್ಬರು ಒಬ್ಬ ಜೀವಕ್ಕೆ ಕುತ್ತಾಗ್ತದೆ. ಒಬ್ಬ ಇಂಜಿನಿಯರ್ ಸರಿಯಾಗಿ ಕಲ್ತಿಲ್ಲ ಅಂದರೆ ಒಂದು ಕನ್ಸ್ಟ್ರಕ್ಷನ್ ಮನೆ ಕೆಟ್ಟೋಗುತ್ತೆ. ಒಬ್ಬ ಸರಿಯಾದ ವಕೀಲ ವಿದ್ಯೆಯನ್ನು ಪಡೆದಿಲ್ಲ ಅಂತ ಹೇಳಿದ್ರೆ ಸರಿಯಾದ ರೀತಿಯಲ್ಲಿ ನ್ಯಾಯವನ್ನು ಕೊಡಲಿಕ್ಕೆ ಸಾಧ್ಯ ಆಗಲ್ಲ. ಆದರೆ ಈ ಗುರು ಪರಂಪರೆ ಇದೆಯಲ್ಲ, ಜಗತ್ತಿನ ಸೃಷ್ಟಿಕರ್ತ ಗುರು, ಈ ಗುರು ಏನಾದರೂ ಒಂದು ತಪ್ಪು ಹೆಜ್ಜೆಯನ್ನ, ತಪ್ಪು ವಿದ್ಯೆಯನ್ನ, ತಪ್ಪು ಕಲ್ಪನೆಯನ್ನ, ತಪ್ಪು ಸಂದೇಶವನ್ನು ಕೊಟ್ಟರೆ ಇಡೀ ಜಗತ್ತೇ ನಿರ್ನಾಮ ಆಗುತ್ತೆ. ಯಾಕಂತ ಹೇಳಿದ್ರೆ ಗುರುಗೆ ಇರ್ತಕ್ಕಂಥ ಬಹಳ ಶ್ರೇಷ್ಠವಾದ ಸ್ಥಾನಮಾನ ಯಾರಿಗೂ ಇಲ್ಲ. ಇವತ್ತು ಜನ್ಮ ಕೊಟ್ಟ ತಂದೆ ತಾಯಿಗಳು ಅವರು ಬೆಳಿಗ್ಗೆ ಒಂದು 9-10 ಗಂಟೆಗೆ ಮಕ್ಕಳನ್ನ ಶಾಲೆಗೆ ಕಳಿಸಿದ್ರೆ ಮತ್ತೆ ಸಂಜೆವರೆಗೂ ಅವರು ಕಲ್ಲಿನ ರೂಪದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಶಿಲೆಯನ್ನಾಗಿ ಮಾಡಿ ಅವರಿಗೆ ರೂಪವನ್ನು ಕೊಡ್ತಕ್ಕಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ಅಂತ ಗುರುಗಳು. ಇಂಥ ಪವಿತ್ರವಾದ ಕಾಯಕ ಸಿಕ್ಕಿರ್ತಕ್ಕಂಥ ಗುರುಗಳಿಗೆ ನಾವೆಲ್ಲ ನಮಿಸ್ಬೇಕಾಗ್ತದೆ. ಮತ್ತು ಇವೆಲ್ಲ ಇವತ್ತು ನಾವು ಕೊಠಡಿಯಲ್ಲಿ ಕುತ್ಕೊಂಡು ಇಷ್ಟು ಶಾಂತವಾಗಿ ಸುಸಜ್ಜಿತವಾಗಿ ಒಳ್ಳೆ ಬಟ್ಟೆ ಹಾಕೊಂಡು ಊಟ ತಿಂದ್ಕೊಂಡು ನೆಮ್ಮದಿಯಾಗಿದ್ದೀವಿ ಅಂತ ಹೇಳಿದ್ರೆ ಇದಕ್ಕೆ ಪ್ರಮುಖವಾಗಿ ಮೂರು ಜನ ಕಾರಣ. ನಮ್ಮ ದೇಶವನ್ನು ಕಾಯ್ತಕ್ಕಂಥ ಯೋಧರು, ನಮ್ಗೆ ಅನ್ನ ಕೊಡ್ತಕ್ಕಂಥ ರೈತರು, ನಮಗೆ ಜೀವ ಕೊಟ್ಟಂಥ ತಂದೆ ತಾಯಿ ಮತ್ತು ನಮ್ಮ ಗುರುಗಳು. ಇವರನ್ನು ನಾವು ಪ್ರತಿಯೊಬ್ಬರು ಕೂಡ ಮನದಲ್ಲಿ ನೆನೆಸ್ಕೋಬೇಕಾಗ್ತದೆ. ಅದ್ರ ಜೊತೆ ಜೊತೆಯಲ್ಲಿ ಇವತ್ತು ಬಹಳ ಶ್ರೇಷ್ಠವಾದ ಕೆಲಸವನ್ನ ಜನರಿಗೆ ಆರೋಗ್ಯದ ಜೊತೆಗೆ ರಕ್ತದಾನದ ಮಹತ್ವವನ್ನು ಕೂಡ ನಾವು ನೆನೀಬೇಕಾಗುತ್ತೆ. ಇವತ್ತು ಪ್ರತಿನಿತ್ಯ ಸಾವಿರಾರು ಜನ ಕ್ಷಣಾರ್ಧದಲ್ಲಿ ಸಾವನ್ನಪ್ಪುತ್ತಾರೆ. ಆಮೇಲೆ ಬಹಳ ಜನರಲ್ಲಿ ಈ ರಕ್ತದಾನವನ್ನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಬಹಳಷ್ಟು ತಪ್ಪು ಕಲ್ಪನೆ ಇದೆ. ನಾವು ಬ್ಲಡ್ ಕೊಟ್ಬಿಟ್ರೆ ಕಮ್ಮಿ ಆಗ್ಬಿಡ್ತದೇನೋ, ಹಂಗಾಗಿಲ್ಲ. ನಮ್ದು ಫಿಲ್ಟರ್ ಆಗ್ತದೆ. ನಮ್ಮ ರಕ್ತವನ್ನು ಕೊಟ್ಟಷ್ಟು ಅದು ಫಿಲ್ಟರ್ ಆಗ್ತಾ ಇರ್ತದೆ, ಮರು ಬಳಕೆ ಆಗ್ತದೆ. ಮತ್ತೆ ಒಂದು ರಕ್ತದಿಂದ ಮತ್ತೊಂದು ಒಂದು ಹನಿ ರಕ್ತದಿಂದ ಮತ್ತೊಂದು ಜೀವವನ್ನು ಉಳಿಸ್ತಕ್ಕಂಥ ಪವಿತ್ರವಾದ ಕೆಲಸ ಈ ರಕ್ತದಾನ. ಇವತ್ತು ಬಹಳಷ್ಟು ನಮ್ಮಲ್ಲಿ ಕೊರತೆ ಇದೆ, ರಕ್ತದ ಕೊರತೆ ಇದೆ. ಆ ಒಂದು ಬಹಳ ಜನ ಇವತ್ತು ನಮ್ಮ ಗ್ರೂಪಲ್ಲಿ ಆಗ್ತಾ ಇರ್ತಾರೆ ನಾರಾಯಣ ಹೃದಯದಲ್ಲಿ. ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ರಕ್ತದ ಅವಶ್ಯಕತೆ ಇದೆ. ಯಾಕೆ ಇವತ್ತಿನ ಈ ಪರಿಸ್ಥಿತಿ ಹಿಂಗಾಗಿದೆ ಅಂತ ಹೇಳಿದ್ರೆ, ನಮ್ಮ ಆಧುನಿಕ ಯಾಂತ್ರಿಕ ಯುಗದಲ್ಲಿ ಏನಾಗಿದೆ, ನಾವು ಬಳಸ್ತಕ್ಕಂಥ ಎಲ್ಲ ಆಹಾರ.
ನಮ್ಮ ಎಲ್ಲ ಆನೇಕಲ್ ತಾಲೂಕಿನ ಜನ ಅಮ್ಮನನ್ನೂ ಮರೆಯಲ್ಲ, ಆನೇಕಲ್ ತಾಲೂಕನ್ನು ಮರೆಯಲ್ಲ, ಎಲ್ಲರೂ ಕೂಡ ಕೊಡುಗೆಗಳನ್ನು ಕೊಡ್ತಾರೆ ಅಂತಕ್ಕಂಥ ಭರವಸೆ ನಮಗಿದೆ. ಆ ಎಲ್ಲ ಭರವಸೆಯ ಮಾತುಗಳನ್ನು ಆಡಿದಂಥ ಚಿನ್ನಪ್ಪ ಸರ್ ಅವರಿಗೆ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
10 ಮಕ್ಕಳನ್ನ ಹೆತ್ತ ತಾಯಿ ತನ್ಗೆ ಅವನು ಒಳ್ಳೆಯವನಾಗ್ಲಿ ಕೆಟ್ಟವನಾಗ್ಲಿ ಏನೇ ಆದ್ರೂ, ಅವನು ಕಳ್ಳನಾಗ್ಲಿ ಸುಳ್ಳಾಗ್ಲಿ ಆದ್ರೂ ತಾಯಿ ತನ್ನ ಮಕ್ಕಳನ್ನ ಬಿಟ್ಕೊಡಲ್ಲ.
ಅದೇ ಮಕ್ಕಳು, 10 ಮಕ್ಕಳು ಸೇರಿ ಒಬ್ಬ ತಾಯಿನ ಸಾಕಲ್ಲ. ಇವತ್ತೊಂದು ದಿನ ಏನಾಗಿದೆ ಅಂದ್ರೆ, ಆಶ್ರಮಗಳಲ್ಲಿ ನಾವು ಇದೇ ಒಂದು ಸರ್ವಿಸ್ ಆಕ್ಟಿವಿಟೀಸ್ ಒಂದು ಭಾಗವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಆಗಿರ್ಬೋದು, ದೇವರಾಜ್ ನಾಯ್ಕ ಅವರಾಗಿರ್ಬೋದು, ವಿಜಯರಾಮ್ ಅವರಾಗಿರ್ಬೋದು, ಇವರೆಲ್ಲ ಒಟ್ಟಿಗೆ ಸುಮಾರು ಆಶ್ರಮಗಳನ್ನ ನಾವು ಭೇಟಿ ಮಾಡ್ತೀವಿ. ಆಶ್ರಮಗಳು ಭೇಟಿ ಮಾಡಿದಾಗ ನಮ್ಗೆ ಎಲ್ಲೋ ಒಂದು ಕಡೆ ಕರಳು ಕಿತ್ಕೊಂಡ್ಬಂದಂಗೆ ಅನ್ಸುತ್ತೆ. ಯಾಕೆಂದ್ರೆ ಇವತ್ತಿನ ಪರಿಸ್ಥಿತಿ ಆಗಿದೆ. ಇಷ್ಟೆಲ್ಲ ಮಾಡ್ಕೊಂಡ್ ಮಾಡ್ದಂತ ತಾಯಿನ ಎಲ್ಲೋ ಒಂದು ತಗೊಂಡೋಗಿ ಒಂದು ಆಶ್ರಮದಲ್ಲಿ ಬಿಟ್ಟಿರ್ತಾರೆ. ಯಾಕೆ ಅವ್ರ ಆ ತಾಯಿ ತನ್ನ ಮಗುನ ಹೆರಬೇಕಾದ್ರೆ ಎಷ್ಟು ನೋವಿರುತ್ತೆ, ಎಷ್ಟು ನೋವು ಬಾಧಿ ತಾಳಲಾರ್ದೆ ತಾಯಿ ಮಗುಗೆ ಜನ್ಮ ನೀಡ್ತಾಳೆ. ಅದೇ ತಂದೆ ತನ್ನ ಜವಾಬ್ದಾರಿನ ಮಕ್ಕಳನ್ನ ಬೆಳೆಸೋದಕ್ಕೆ, ಅವ್ರಿಗೊಂದು ಭವಿಷ್ಯ ಕೊಡೋದಕ್ಕೆ ಒಬ್ಬ ತಂದೆ ತನ್ನ ಜವಾಬ್ದಾರಿನ ತನ್ನ ಜೀವನನೇ ತೆಗೆದು ಮಕ್ಕಳನ್ನ ಒಂದು ಹಂತಕ್ಕೆ ತಗೊಂಡ್ಬರ್ತಾರೆ. ಸೊ ಇದನ್ನೆಲ್ಲ ಮರ್ತಂತ ಮಕ್ಕಳು, ಆ ತಂದೆ ತಾಯಿಗಳು ಅವ್ರ ಒಂದು ಸ್ಥಾನ ಬಂದಾಗ, ಆ ಒಂದು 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 ಲೆವೆಲ್ಗೆ ಹೋದಾಗ ಆ ತಂದೆ ತಾಯಿಗಳನ್ನ ತಗೊಂಡೋಗಿ ಆಶ್ರಮದಲ್ಲಿ ಬಿಟ್ಟಿರ್ತಾರೆ. ಎಂತ ದುರ್ದೈವ ನೋಡಿ. ಸಂಬಂಧಗಳಿಗೆ ವ್ಯಾಲ್ಯೂನೇ ಇಲ್ಲ ಈಗ. ಸಂಬಂಧಗಳಿಗೆ ಒಂದು ವ್ಯಾಲ್ಯೂ ಇಲ್ಲ, ಒಂದು ಬಾಂಧವ್ಯ ಗೊತ್ತಿಲ್ಲ. ಈಗ ಈ ಒಂದು ಏನು ಯುಗ, ಈ ಒಂದು ಯುಗದಲ್ಲಿ ಈಗ ಏನ್ ನಡೀತಾ ಇದೆ ಅಂತಂದ್ರೆ, ಎಲ್ಲ ಬರೀ ಮೊಬೈಲ್ ಮೇಲೆ ಕಾನ್ಸಂಟ್ರೇಷನ್, ಟೋಟಲಿ ಮೊಬೈಲ್. ಅದನ್ನ ಬಿಟ್ಟು ಹೊರಗಡೆ ಬನ್ನಿ. ಹೊರಗಡೆ ಬಂದ್ರೆ ಸಂಬಂಧಗಳಿಗೆ, ಬಂಧನಗಳಿಗೆ ವ್ಯಾಲ್ಯೂಸ್ ಅನ್ನ ಒಂದು ವ್ಯಾಲ್ಯೂಸ್ ಕೊಡ್ಬೇಕಾಗತ್ತೆ. ಯಾರು ಏನೂ ಗೊತ್ತಿಲ್ಲ ಇವತ್ತಿನ ದಿನ, ಬರೀ ಮೊಬೈಲ್ ಅನ್ನೋದು ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ಇವತ್ತಿನ ದಿನ. ಆ ಮೊಬೈಲಲ್ಲೇ ಎಲ್ಲ ಗೊತ್ತಿರೋದು, ಎಲ್ಲ ಬರುತ್ತೆ, ಬಟ್ ಅದನ್ನ ನೋಡಲ್ಲ. ಸೊ ಹೀಗಿರತ್ತೆ. ಹಾಗೂ ಏನ್ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮ ಇಲ್ಲಿ ಆಯೋಜಿಸಿದ್ದಾರೆ ಹಾಗೂ ಆಯೋಜಿಸಿ ಮತ್ತೆ ನನ್ನೂ ಸಹ ಒಂದು ನಮ್ಮ ಒಂದು ಲಯನ್ಸ್ ಸಂಸ್ಥೆನೂ ಸಹ ಈ ಒಂದು ಉನ್ನತವಾದಂತ ಒಂದು ಕಾರ್ಯಕ್ರಮಕ್ಕೆ ಜೊತೆಗೂಡಿಸ್ಕೊಂಡಿದ್ದಕ್ಕೆ ದೇವರಾಜ್ ನಾಯಕ್ ಅವ್ರಿಗೂ ಹಾಗೂ ಚಿನ್ನಪ್ಪ ಸರ್ ಅವರಿಗೂ ಸಹ ನನ್ನ ಧನ್ಯವಾದಗಳನ್ನ ಹೇಳ್ತಾ, ಹಾಗೂ ಯೂತ್ಸ್ ಏನಿದ್ದೀರಾ, ಈ ಒಂದು ರಕ್ತದಾನ ಇವತ್ತಿನ ಕಾರ್ಯಕ್ರಮದಲ್ಲಿ ಏನಿದೆ ರಕ್ತದಾನ ಶಿಬಿರ. ರಕ್ತದಾನ ಅಂತಂದ್ರೆ ನೀವು ಕೊಡುವಂತ ಒಂದು ಯೂನಿಟ್ ರಕ್ತ ಎರಡು ಪ್ರಾಣಗಳನ್ನ ಉಳಿಸುತ್ತೆ. ಸೊ ಹಾಗಾಗಿ ದಯವಿಟ್ಟು ಎಲ್ಲ ಯುವ ಮಿತ್ರರು ಈ ಒಂದು ರಕ್ತದಾನವನ್ನು ಮಾಡಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತಾ, ಯಾರಿಗೂ ಏನು ತೊಂದರೆ ಆಗಲ್ಲ, ಆ ಥರ ಏನು ಭಾವನೆ ಏನಾದರೂ ಇದ್ರೆ ಅದನ್ನ ಮೈಂಡಿಂದ ತೆಗೆದಾಕ್ರಿ. ಯಾಕೆ ಅಂತಂದ್ರೆ ನನ್ನ ವೈಯಕ್ತಿಕವಾಗಿ ನಾನು ಈಗಾಗಲೇ ಸುಮಾರು ಒಂದು 25ರಿಂದ 30 ಬಾರಿ ರಕ್ತದಾನ ಮಾಡಿದ್ದೀನಿ.
ನಾನೇ ಉದಾಹರಣೆ ನಾನೇ ಕೊಟ್ಟಿದ್ದೀನಿ. ಸೊ ಹಾಗಾಗಿ ಯಾರಿಗೂ ಏನೂ ಸಮಸ್ಯೆ ಆಗಲ್ಲ. ದಯವಿಟ್ಟು ರಕ್ತದಾನ ಮಾಡ್ರಿ ಹಾಗೂ ನೇತ್ರದಾನದ ಬಗ್ಗೆ ಜಾಗೃತಿಯನ್ನ ಮೂಡಿಸಿ. ಯುವ ಮಿತ್ರರು ಈ ಒಂದು ಕಾರ್ಯಕ್ರಮನ, ಈ ಒಂದು ಅವೇರ್ನೆಸ್ ಪ್ರೋಗ್ರಾಮ್ಸ್ ಏನಿದೆ, ಒಂದು ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮನ ಮಾಡಲೇಬೇಕಾಗತ್ತೆ ಮುಂದಿನ ದಿನಗಳಲ್ಲಿ. ಯಾಕೆಂದ್ರೆ ಇವತ್ತು ನಾವು ಈ ನೇತ್ರದಾನದ ಬಗ್ಗೆ ಅಂತ ಮಾತಾಡ್ಬೇಕು ಅಂತಂದ್ರೆ, ಒಂದು ದಿನಕ್ಕೆ ಸುಮಾರು ಆಕ್ಸಿಡೆಂಟ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಒಂದು ದಿನಕ್ಕೆ ಸುಮಾರು 50ರಿಂದ 60 ಸಾವಿರ ಜನ ದೇಶದ ಎಲ್ಲ ಕಡೆನೂ ಪ್ರಾಣ ಕಳ್ಕೊಂತಾ ಇದ್ದಾರೆ. ಆ ಕಳ್ಕೊಂಡಂತ ಪ್ರಾಣನ ಮಣ್ಣಲ್ಲಿ ಕಣ್ಣುಗಳನ್ನ, ಅವ್ರ ಕಣ್ಣುಗಳನ್ನ ದಾನ ಮಾಡಿದ್ರೆ ನಮ್ಮ ದೇಶದಲ್ಲಿ
ಉದ್ಘಾಟನಾ ಭಾಷಣದಲ್ಲಿ ನಮ್ಮ ಚಿನ್ನಪ್ಪ ಸರ್ ಅವರು ಕಾರ್ಯಕ್ರಮದ ಉದ್ದೇಶ ಏನು ಅನ್ನೋದನ್ನ ಸವಿಸ್ತರವಾಗಿ ತಮ್ಮೆಲ್ಲರಿಗೂ ಮನಮುಟ್ಟೋ ರೀತಿಯಲ್ಲಿ ಮಾತಾಡಿದ್ದಾರೆ. ಯಾಕಂದ್ರೆ ಏನು ಇವತ್ತು ವಿಶ್ವ ಮಹಿಳಾ ದಿನಾಚರಣೆ ಅಂತ ನಾವು ಮಾರ್ಚ್ 8ನೇ ತಾರೀಕು ಮಹಿಳಾ ದಿನಾಚರಣೆಯನ್ನ ಮಾಡ್ತಾ ಇದ್ದೀವಿ. ಮಹಿಳೆಯರಿಗೆ ನಾವು ನೀಡಬೇಕಾಗಿರುವಂಥ ಗೌರವ, ಪ್ರೀತಿ ಮತ್ತು ಅವರಿಗೆ ಬೇಕಾಗಿರುವಂಥ ಸಮಾಜದಲ್ಲಿ ಬೇಕಾಗಿರುವಂಥ ಆ ಸೇಫ್ಟಿ ಅಂದರೆ ಸುರಕ್ಷತೆ, ಅದು ಕೂಡ ಬಹಳ ಮುಖ್ಯವಾಗತ್ತೆ. ಹಾಗಾಗಿ ಮಹಿಳೆಯರ ದಿನಾಚರಣೆ ಅಂತ ಹೇಳ್ಬಿಟ್ಟು ಬರೀ ಫೋಟೋಗೆ ಹೂವನ್ನು ಹಾಕಿ ನಾವು ಆ ಮಹಿಳೆಯರಿಗೆ ಶುಭಾಶಯ ಕೋರೋದಲ್ಲೇ ಅವರ ಭದ್ರತೆ ಮತ್ತು ಅವರ ಆರೋಗ್ಯ ಮತ್ತು ಅವ್ರದ್ದೇ ಆದಂಥ ಒಂದು ಜೀವನ, ಜೀವ. ಹಾಗಾಗಿ ಎಲ್ಲ ಮಹಿಳೆಯರಿಗೂ ಕೂಡ ನಾವು ನಮ್ಮ ಮನೆಗಳಲ್ಲಾಗ್ಬೋದು, ನಮ್ಮ ಸಮಾಜದಲ್ಲಾಗ್ಬೋದು, ಯಾಕಂದರೆ ಮನೆಯಿಂದಲೇ ನಾವು ಸ್ಟಾರ್ಟ್ ಮಾಡಬೇಕು. ನಮ್ಮ ಮಕ್ಕಳಿಗೆ, ಅದರಲ್ಲೂ ಹೆಂಡತಿಗೆ, ತಾಯಿಗೆ ಗೌರವನ ಕೊಡೋದು ಮತ್ತು ಅವ್ರ ಬಗ್ಗೆನೂ ನಾವು ಸ್ವಲ್ಪ ಯೋಚನೆ ಮಾಡೋದು. ಯಾಕಂದರೆ ಒಂದು ಮಗುನ ರೆಡಿ ಮಾಡಿ, ಅಡುಗೆ ಮಾಡಿ, ರೆಡಿ ಮಾಡಿ ತಾಯಿ ಕಳಿಸಿ, ಆಮೇಲೆ ಮತ್ತೆ ಗಂಡನಿಗೆ ಆಫೀಸಿಗೆ ಕಳಿಸಿ, ಆಮೇಲೆ ಅವಳು ಊಟ ಮಾಡೋದು 12 ಗಂಟೆ ಆಗತ್ತೆ, ಮಧ್ಯಾಹ್ನ ಆಗತ್ತೆ ಅವಳು ಊಟ ಮಾಡೋದು. ಸೊ ಅವು ಅಂದರೆ ಆ ಜೀವ ಬೇರೆಯವ್ರ ಬಗ್ಗೆನೇ ಕಾಳಜಿ ಮಾಡತ್ತೆ. ಮತ್ತು ರಾತ್ರಿ ಕೂಡ ಅಷ್ಟೇ, ಬಂದರೆ ಊಟ ಮಾಡಿ ಮಲ್ಕೊಳ್ತಾರೆ, ಆದರೆ ಉಳಿದ್ರೆ ಅಥವಾ ಉಳಿದಿದೆಯೋ ಇಲ್ವೋ ಅನ್ನೋದನ್ನ ಗಂಡಸಾದವರು ಅದ್ರ ಬಗ್ಗೆ ಯೋಚನೆ ಕೂಡ ಮಾಡಲ್ಲ, ಅಥವಾ ಮನೇಲಿ ಇದೆಯೋ ಇಲ್ವೋ ಅಥವಾ ಊಟ ಮಾಡಿದಾರೋ ಇಲ್ವೋ ಅನ್ನೋದು ನೋಡೋಲ್ಲ. ಹಾಗಾಗಿ ಹೆಣ್ಮಕ್ಳು ತ್ಯಾಗಮಯಿಗಳು. ಹಾಗಾಗಿ ನಾವು ಅವರಿಗೆ ತುಂಬ ಅಭಾರಿ ಆಗಿರಬೇಕು ಸಮಾಜದಲ್ಲಿ. ಜೊತೆಗೆ ಅವರ ಆರೋಗ್ಯದ ಸಮಸ್ಯೆ, ಕೆಲವೊಂದು ಹೆಣ್ಮಕ್ಳ ಸಮಸ್ಯೆಗಳಿರುತ್ತೆ, ಅದನ್ನು ಕೂಡ ಅವರು ತುಂಬ ಸಂಕೋಚದಿಂದ ಕೆಲವೊಂದು ತಮ್ಮ ಆರೋಗ್ಯದ ಸಮಸ್ಯೆಗಳನ್ನು ಎಲ್ಲೂ ಕೂಡ ಬಹಿರಂಗವಾಗಿ ಹೇಳ್ಕೊಂಡಾಗೆ ಸಾಕಷ್ಟು ವಿಪರೀತಕ್ಕೆ ಹೋಗಿ ಜೀವನ ಕಳ್ಕೊಳ್ಳುವಂಥ ಸಮಸ್ಯೆಗಳು ಆಗಿರುತ್ತೆ. ಹಾಗಾಗಿ ಹೆಣ್ಮಕ್ಳು ತಮ್ಮ ಆರೋಗ್ಯದ ಬಗ್ಗೆನೂ ಕೂಡ ಕಾಳಜಿನ ವಹಿಸಬೇಕು. ಯಾಕಂದ್ರೆ ಒಂದು ಮಹಿಳೆ ಆರೋಗ್ಯವಾಗಿದ್ರೆ ಇಡೀ ಕುಟುಂಬ ಆರೋಗ್ಯ ಇರುತ್ತೆ. ಆ ತಾಯಿ ಆರೋಗ್ಯ ಇಲ್ಲ ಅಂದ್ರೆ ಇಡೀ ಮನೆಯಲ್ಲಿ ಯಾವತ್ತೂ ಊಟನೂ ಇಲ್ಲ, ಅಡುಗೆನೂ ಇಲ್ಲ, ಮನೇನೂ ಒಂದು ಕಸ ಕೂಡ ಗುಡಿಸೋಕೆ ಸಾಧ್ಯ ಇರಲ್ಲ. ಹಾಗಾಗಿ ತಮ್ಮ ಆರೋಗ್ಯದ ಕಾಳಜಿ ಕೂಡ ತಾವು ವಹಿಸಬೇಕು. ಮತ್ತು ನಿಮ್ಮ ದಿನನಿತ್ಯದ ಮತ್ತು ಮಂತ್ಲಿ ಟೈಮಲ್ಲಿ ಆಗುವಂಥ ಮಂತ್ಲಿ ಡೇಟ್ಗಳು ಅದು ಅದ್ರ ಬಗ್ಗೆ ಎಲ್ಲದೂ ಕೂಡ ತಾವು ಮುಕ್ತವಾಗಿ ಅದ್ರ ಬಗ್ಗೆ ವೈದ್ಯರನ್ನ ಕಾಣಬೇಕು. ಮತ್ತು ಇಲ್ಲಿ ಬಹಳಷ್ಟು ಹೆಣ್ಮಕ್ಳಿದ್ದೀರಾ, ತಮ್ಮ ಆರೋಗ್ಯಕ್ಕೆ ಸಮಸ್ಯೆ ಯಾವುದೇ ರೀತಿಯಾಗಿ ಇದ್ರೂ ಕೂಡ ನಮ್ಮ ವೈದ್ಯರು ಇಲ್ಲಿ ಬಂದಿದ್ದಾರೆ, ಅವ್ರ ಹತ್ರ ಶೇರ್ ಮಾಡ್ಕೊಳ್ಳಿ. ಬೇಕು ಅಂದರೆ ವೈದ್ಯರ ನಂಬರ್ಗಳನ್ನು ಕೊಡ್ತೀವಿ, ಅವರ ಅಪಾಯಿಂಟ್ಮೆಂಟ್ಗಳು ಕೊಡ್ತೀವಿ, ಅದನ್ನು ತಾವು ಎಲ್ಲರೂ ಕೂಡ ಪಡ್ಕೋಬೇಕು. ಮತ್ತು ವಿಶೇಷವಾಗಿ ಈ ದಿನ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿರುವಂಥದ್ದು. ಯಾಕಂದರೆ ನೇತ್ರ ಪರೀಕ್ಷೆ ಆಗ್ಬೋದು, ಆರೋಗ್ಯ ತಪಾಸಣೆ ಆಗ್ಬೋದು, ತಾವೆಲ್ಲರೂ ಕೂಡ ಅದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಉಚಿತವಾಗಿ ಔಷಧಿಗಳನ್ನು ನೀಡಲಾಗುತ್ತೆ, ಅದನ್ನು ತಗೊಳ್ಳಿ. ಮತ್ತು ನೀವು ಆರೋಗ್ಯವಾಗಿದ್ದರೆ ಒಂದು 350 ml ರಕ್ತವನ್ನು ದಾನ ಮಾಡೋದ್ರ ಮೂಲಕ ಈ ಒಂದು ಸಮಾಜಕ್ಕೆ ತಾವು ಕೂಡ ಮಾದರಿಯಾಗಿ, ಸಮಾಜಮುಖಿ ಕೆಲಸ ಅಂದರೆ ಏನೋ ತುಂಬ ದೊಡ್ಡದಾಗಿ ಲಕ್ಷಾಂತರ ರೂಪಾಯಿ ಹಣಕಾಸನ್ನು ಖರ್ಚು ಮಾಡಿ ನಾವು ಸಮಾಜ ಸೇವೆ ಮಾಡೋದಲ್ಲ, ಒಂದು ಅಗತ್ಯ ಇದ್ದವರಿಗೆ ಒಂದು ಬಾಟ್ಲು ರಕ್ತ ಕೊಡೋದ್ರ ಮೂಲಕ ಕೂಡ ನಾವು ಸಮಾಜಕ್ಕೆ ಮರಳಿ ಪೇ ಬ್ಯಾಕ್ ಟು ಸೊಸೈಟಿಯನ್ನು ಮಾಡಬಹುದು. ಹಾಗಾಗಿ ಇಲ್ಲಿರುವಂಥ ಎಲ್ಲ ನಮ್ಮ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಇಲ್ಲಿ ಬಂದಿರುವಂಥ ಅತಿಥಿಗಳು ಎಲ್ಲರೂ ಈ ಸಮಾಜದಿಂದ ಪಡ್ಕೊಂಡಿದ್ದೀವಿ, ನಾವು ಸಮಾಜಕ್ಕೆ ಕೊಡಕ್ಕೆ ಬಂದಿದ್ದೀವಿ ಅಂತಾರೆ. ಈ ಥರ ದಿನನಿತ್ಯದಲ್ಲಿ ಸಾಕಷ್ಟು ಕಡೆ ಸಾಕಷ್ಟು ಕೆಲಸಗಳು, ಸಮಾಜಮುಖಿ ಕೆಲಸಗಳು ನಾವು ನಮ್ಮ ಕೈಲಾದಂಥ ಮಟ್ಟಿಗೆ ಮಾಡ್ತಾನೆ ಬಂದಿದ್ದೀವಿ. ಇದನ್ನ ತಾವು ಕೂಡ ಮುಂದಿನ ದಿನಗಳಲ್ಲಿ ಇಲ್ಲಿರುವಂಥ ವಿದ್ಯಾರ್ಥಿ ಮಿತ್ರರು ಇದನ್ನ ನೀವು ಮುಂದುವರಿಸಬೇಕು. ಮತ್ತೆ ಬಂದಿರುವಂಥ ಅತಿಥಿಗಳು ಏನನ್ನ ಹೇಳಿದ್ದಾರೆ, ಏನನ್ನ, ಯಾಕಂದ್ರೆ ನೀವು ದಿನನಿತ್ಯ ಪಾಠ ಪುಸ್ತಕದಲ್ಲಿ ಏನಿದೆಯೋ ಅದನ್ನು ಓದ್ತಾನೆ ಇರ್ತೀರಾ. ಆದ್ರೆ ಈ ತರದ ಕಾರ್ಯಕ್ರಮದ ಮೂಲಕ ಪಠ್ಯೇತರ ಚಟುವಟಿಕೆಗಳು ಅದನ್ನ ನಾವು ನೋಡಕ್ ಸಾಧ್ಯ. ಹಾಗಾಗಿ ನಮ್ಮ ರಾಮಕೃಷ್ಣ ಸರ್ ಅವರು ಕಳೆದ 3-4 ತಿಂಗಳಿಂದ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ರು. ಹಾಗಾಗಿ ಇವತ್ತು ಆ ಅವಕಾಶ ಕೂಡ ಬಂತು. ಇದ್ರ ಜೊತೆ ನಮ್ಮ ಲಯನ್ಸ್ ಕ್ಲಬ್, ಚಿನ್ನಪ್ಪ ಸಾರು, ಮತ್ತೆ ನಮ್ಮ ಗಂಧದ ನಾಡು ಜನಪರ ವೇದಿಕೆ, ಬೇರು ಸಂಸ್ಥೆ, ನಿಸರ್ಗ ಸೇವಾ ಸಂಸ್ಥೆ ಎಲ್ಲರೂ ಕೂಡ ಕೈ ಜೋಡಿಸಿ ಇವತ್ತು ಒಂದು ಅದ್ಭುತವಾದಂತ ಕಾರ್ಯಕ್ರಮ ಆಗಿದೆ. ನಾವು ರಮಾಬಾಯಿ ಬೇಗಂ ಅವರು, ಮತ್ತೆ ಸಾವಿತ್ರಿಬಾಯಿ ಫುಲೆ ಅವರು, ಅವರೆಲ್ಲರ ಒಂದು ಫೋಟೋವನ್ನ ಇಟ್ಟು ಅವರಿಗೆ ಒಂದು ಗೌರವನ ಕೊಟ್ಟಿದ್ದೀವಿ. ಯಾಕಂದ್ರೆ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಇರುವಂತ ಎಲ್ಲ ಹೆಣ್ಮಕ್ಳಿಗೆ ಅಡ್ವಾನ್ಸ್ ಆಗಿ ತಿಳಿಸ್ತಾ, ಈ ಕಾರ್ಯಕ್ರಮದಲ್ಲಿ ಹೊರಗಡೆ ರಿಜಿಸ್ಟ್ರೇಷನ್ ಮಾಡಿಕೊಡಲಾಗತ್ತೆ. ತದನಂತರ ಇಲ್ಲಿ BP ಮತ್ತೆ ಶುಗರ್ ಅನ್ನ ಮಾಡಿಸ್ಕೊಂಡು, ತದನಂತರ ಇಲ್ಲಿ ಕಣ್ಣಿನ ಸಮಸ್ಯೆಗೆ ಹತ್ತಿರದೃಷ್ಟಿ ಮತ್ತೆ ದೂರದೃಷ್ಟಿ ದೋಷಕ್ಕೆ ಚೆಕಪ್ ಅನ್ನ ಮಾಡಿಸ್ಕೊಂಡು, ಅಗತ್ಯ ಇದ್ದವರಿಗೆ ಕನ್ನಡಕಗಳು ಮತ್ತೆ ಯಾರಿಗಾದ್ರೂ ಪೊರೆ ಸಮಸ್ಯೆ ಇದ್ರೆ ಉಚಿತವಾಗಿ ಶಿಬಿರದ ಮೂಲಕ ಉಚಿತ ಪೊರೆ ಆಪರೇಷನ್ ಮಾಡಿಸ್ಕೊಡ್ತೀವಿ. ಈ ತರದ ಶಿಬಿರಗಳು ನಮ್ಮ ಲಯನ್ಸ್ ಕ್ಲಬ್ ಇಂದ ಪ್ರತಿ ತಿಂಗಳು ಎರಡನೇ ಭಾನುವಾರ ವರ್ಲ್ಡ್ ಮಿಡ್ಲ್ ಸ್ಕೂಲ್ ನಮ್ಮ ತಿಲಕ್ ಸರ್ಕಲ್ ಹತ್ರ ಇರುವಂತ ಅಲ್ಲಿ ಪ್ರತಿ ತಿಂಗಳು ಎರಡನೇ ಭಾನುವಾರ ನಡೀತಿರುತ್ತೆ. ಸೊ ಇವತ್ತು ಯಾರಿಗಾದ್ರೂ ಅವಕಾಶ ಸಿಕ್ಕಿಲ್ಲ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿರೋರಿಗೆ ಯಾರಿಗಾದ್ರೂ ಸಮಸ್ಯೆಗಳಿದ್ರೆ ಆ ಕ್ಯಾಂಪನ್ನು ನೀವು ಅಡ್ವೈಸ್ ಮಾಡಿ ಅದರ ಕ್ಯಾಂಪ್ ಮೂಲಕ ಅವರು ಆ ಒಂದು ಪ್ರಯೋಜನನ ಪಡ್ಕೊಳ್ಳಿ. ಅದೇ ರೀತಿ ಮತ್ತೆ ಇಲ್ಲಿ ಎಲ್ಲ ಅಂದರೆ general physician, ortho, ENT ಮತ್ತು ಗೈನೋಕು ಮೂರ್ನಾಲ್ಕು ಡಿಪಾರ್ಟ್ಮೆಂಟ್ಗಳು ವೈದ್ಯರಿದ್ದಾರೆ. ತಮ್ಮ ಆರೋಗ್ಯ ತೋರಿಸ್ಕೊಂಡು ಉಚಿತವಾಗಿ ಮೆಡಿಸಿನನ್ನು ಸಿಗತ್ತೆ, ಅದನ್ನು ಪಡ್ಕೊಳ್ಳಿ. ಹಾಗೆ ನಿಮಗೆ HB test ಮಾಡಿ, ನಿಮ್ಮ ಹೈಟು, ವೆಯ್ಟು, ನಿಮ್ಮ BP ಎಲ್ಲವನ್ನ ಚೆಕ್ ಮಾಡಿ ನೀವು ಎಲಿಜಿಬಲ್ ಇದ್ದರೆ ಮಾತ್ರ ನಿಮ್ಮ ರಕ್ತವನ್ನು ತಗೊಳ್ತಾರೆ. ಹಾಗಾಗಿ ಯೂತ್ಸ್ಗಳು ರಕ್ತದಾನಕ್ಕೆ ಮುಂದಾಗಿ ಈ ಒಂದು ಸಮಾಜಮುಖಿ ಕೆಲಸದಲ್ಲಿ ತಮ್ಮದು ಕೂಡ ಒಂದು ಪಾತ್ರ ಇರಲಿ ಅಂತ ಈ ಒಂದು ಕಾರ್ಯಕ್ರಮದ ಮೂಲಕ ತಮಗೆ ಮನವಿಯನ್ನ ಮಾಡ್ತಾ, ಸೊ ಈ ಒಂದು ಅವಕಾಶಕ್ಕೆ ನಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತು.
ಆ ರಕ್ತವನ್ನು ದಾನ ಮಾಡೋದ್ರಿಂದ ಎರಡು ಜೀವಗಳು ಉಳಿತವೆ. ಯಾಕಂದ್ರೆ ಅದರಲ್ಲಿರುವಂಥ ಬಿಳಿ ರಕ್ತ ಕಣಗಳು, ಕೆಂಪು ರಕ್ತ ಕಣಗಳನ್ನು ಬೇರ್ಪಡಿಸಿ ಆ ಪ್ಲೇಟ್ಲೆಟ್ಸನ್ನು ಕಡಿಮೆ ಇರುವಂಥ ರೋಗಿಗಳಿಗೆ ಅದನ್ನು ಕೊಡೋದ್ರಿಂದ ಸೊ ನೀವು ನಿಮ್ಮ ಜೀವವನ್ನು ನೀವು ಉಳಿಸ್ಕೊಳ್ಳೋದ್ರ ಜೊತೆಗೆ, ಅಂದರೆ ನಿಮ್ಮ ಬ್ಲಡ್ಡನ್ನು ದಾನ ಮಾಡೋದ್ರಿಂದ ನಿಮಗೇನಂತ ಹೆಚ್ಚಿನ ಹಾನಿ ಆಗೋದಿಲ್ಲ. ಸೊ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಅದು ಎಲ್ಲ ಥರದ ಪರೀಕ್ಷೆ ಮಾಡ್ತಾರೆ. ಪರೀಕ್ಷೆಯಲ್ಲಿ ನೀವು ಎಲಿಜಿಬಲ್ ಇದ್ದರೆ ಮಾತ್ರ ನೀವು ದಾನ ಮಾಡ್ಬೋದು, ಇಲ್ಲ ಅಂತಂದರೆ ನಿಮಗೆ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಸಮಸ್ಯೆ, ಆರೋಗ್ಯ ಸಮಸ್ಯೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಆ ಥರ ನೀವು ಕೂಡ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ಬೋದು, ಕೆಲವು ಎಚ್ಚರಿಕೆಗಳನ್ನು, ಮುನ್ನೆಚ್ಚರಿಕೆಗಳನ್ನು ತಗೋಬೋದು. ಸೊ ಒಟ್ಟಾರೆಯಾಗಿ ನಮ್ಮ NSS ಮತ್ತು ನಮ್ಮ ರೇಂಜರ್ಸ್ ರೋವರ್ಸ್ ಇವರ ವತಿಯಿಂದ, ಈ ಎಲ್ಲರ ಲಯನ್ಸ್ ಕ್ಲಬ್ ವತಿಯಿಂದ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದೀವಿ. ಅದಕ್ಕೆ ನಿಮಗೆಲ್ರಿಗೂ ಕೂಡ ಧನ್ಯವಾದಗಳು. ಎಲ್ಲ ವಿದ್ಯಾರ್ಥಿಗಳು, ರಕ್ತದಾನಿಗಳು ಸ್ವಯಂ ಇಚ್ಛೆಯಿಂದ, ಗೊತ್ತಾಯ್ತಲ್ಲ, ಸರಿಯಾದ ರೀತಿಯಲ್ಲಿ ತಪಾಸಣೆ ಮಾಡಿದ ನಂತರ ನೀವು ರಕ್ತವನ್ನು ದಾನ ಮಾಡ್ತೀರಾ. ಅದರಿಂದ ಯಾರಿಗೂ ಕೂಡ ಯಾವುದೇ ರೀತಿ ಭಯ ಪಟ್ಕೊಳ್ಬೇಕಾದಂಥ ಅವಶ್ಯಕತೆ ಇಲ್ಲ. ಸೊ ಈ ಒಂದು ವಿಶೇಷ ಶಿಬಿರದ ಯಶಸ್ಸಿಗೆ ನಮ್ಮ ಡಾಕ್ಟರ್ ರಾಮಕೃಷ್ಣಪ್ಪ, NSS ಸಂಚಾಲಕರು ಮತ್ತು ರೇಂಜರ್ಸ್ ರೋವರ್ಸ್ ಸಂಚಾಲಕರಾಗಿರುವಂಥ ಪ್ರೊಫೆಸರ್ ಮಂಜುಶ್ರೀ ಮೇಡಮ್ ಅವರಿಗೆ ನಾನು ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಇಲ್ಲಿರುವಂಥ ಒಂದು ವೈದ್ಯಕೀಯ ಸಿಬ್ಬಂದಿ, ಆಕ್ಸ್ಫರ್ಡ್ ಆಸ್ಪತ್ರೆ ಇರ್ಬೋದು, ಹಿಮೋಕರ್ ರಕ್ತಕ್ಕೆ ನಿಧಿ ಇರ್ಬೋದು, ಲಯನ್ಸ್ ಕ್ಲಬ್ನವ್ರು ಇರ್ಬೋದು, ಪ್ರಜಾತಾಯಿ ಬಳಗ ಅನುರಾಧ ಪುರುಷೋತ್ತಮ್ ಮೇಡಮ್ ಇರ್ಬೋದು, ಇವರೆಲ್ಲರಿಗೂ ಕೂಡ ನಾನು ವಿಶೇಷವಾದ ಧನ್ಯವಾದಗಳನ್ನು. ಮತ್ತು ಮುಖ್ಯವಾಗಿ ನಮ್ಮ ಕಾಲೇಜಿನ ಎಲ್ಲ ಅಧ್ಯಾಪಕರು, ಸಿಬ್ಬಂದಿ ವರ್ಗ ಮತ್ತು NSS ಸ್ವಯಂ ಸೇವಕ ಸೇವಕಿಯರು ಮತ್ತು ರೇಂಜರ್ಸ್ ರೋವರ್ಸ್ ಮತ್ತು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು.